ಮೆಡಿಕಲ್ ಲೀಗಲ್ ಕೇಸ್ ಅಥವಾ ಎಮ್ ಎಲ್ ಸಿಯನ್ನು ಹೇಗೆ ಮಾಡಿಸೋದು ಮತ್ತು ಮಾಡಿಸಿದ ನಂತರದಲ್ಲಿ ಏನೇನಾಗುತ್ತೆ ಅಂತ ನಾವು ನೋಡೋಣ. ಕೆಲವೊಂದು ಸಲ ಒಂದು ಅಪಘಾತನೇ ಆಗುತ್ತೆ, ಅಥವಾ ಹಲ್ಲೆ ಆಗ್ಬೋದು, ಕೊಲೆ ಪ್ರಯತ್ನ ಆಗ್ಬೋದು, ಅಥವಾ ಲೈಂಗಿಕ ಅಪರಾಧವೇ ನಡೆದಿರುತ್ತೆ. ಅಂಥ ಸಂದರ್ಭದಲ್ಲಿ ಆ ನೊಂದ ವ್ಯಕ್ತಿಗೆ ಕೂಡಲೇ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೆ ಆಗಲ್ಲ. ಅವರಿಗೆ ವೈದ್ಯಕೀಯ ನೆರವು ಮುಖ್ಯ ಆಗಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಅವರು ಒಂದು ಆಸ್ಪತ್ರೆಗೆ ದಾಖಲಾಗ್ತಾ ಇದ್ದಾರೆ ಅಂತ ಹೇಳಿದಾಗ ಅವರು ನಡೆದಿರತಕ್ಕಂಥ ಘಟನೆ ವಿವರಣೆ ಮತ್ತು ಹೇಗೆ ನಡೀತು, ಯಾವಾಗ ನಡೀತು, ಯಾರು ಬಂದು ಮಾಡಿದ್ರು, ಎಲ್ಲ ಮಾಹಿತಿಯನ್ನು ಅವರು ಅಲ್ಲಿ ಯಾರು ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ ಅವರಿಗೆ ಹೇಳಿದ್ರೆ, ಆ ವೈದ್ಯಕೀಯ ಚಿಕಿತ್ಸೆ ಕೊಡ್ತಾ ಇರೋರು ಆ ಎಲ್ಲ ಮಾಹಿತಿಯನ್ನು ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಮೇಂಟೈನ್ ಮಾಡುವಂಥ ಮೆಡಿಕಲ್ ಲೀಗಲ್ ಕೇಸ್ ರಿಜಿಸ್ಟರಲ್ಲಿ ಎಂಟ್ರಿ ಮಾಡ್ತಾರೆ. ಎಂಟ್ರಿ ಮಾಡಿದ ಕೂಡಲೇ ಆ ಒಂದು ಪ್ರತಿಯನ್ನು, ಒಂದು ಇನ್ಫಾರ್ಮೇಷನನ್ನು ಅಲ್ಲೇ ಹತ್ತಿರದಲ್ಲಿ ಇರತಕ್ಕಂಥ ಪೊಲೀಸ್ ಠಾಣೆಗೆ ಕೂಡ ರವಾನಿಸ್ತಾರೆ. ಅದ ನಂತರದಲ್ಲಿ ಪೊಲೀಸರು ಅಲ್ಲಿಗೆ ಬಂದು ಕಾನೂನಾತ್ಮಕವಾಗಿ ಏನು ನೆರವನ್ನು ಕೊಡಬೇಕೋ ಅವರು ಕೊಡಬೇಕಾಗುತ್ತೆ.